ನೋಡ್ರಿ, ನಮ್ದು ಅವೇಣ್ಣವ್ರು ಊಟ ನೀಡ್ಲತ್ತಾರ ಎಲ್ಲರಿಗ. ಸುಸ್ವಾಗತ ಸುಸ್ವಾಗತ. ನೀವು ನೋಡ್ತೀರಿ Basava shetkar vlog. ನೀವು ಅನ್ಕೊಳತ್ತೀರಿ ಇವ ರೆಡಿಯಾಗಿ ಎಲ್ಲಿ ನಡ್ದಾನಂತ. ನಾವು ಎಲ್ಲಿ ನಡೆದೇವು ಹೇಳ್ತೇನೆ ನಿಮ್ಗೆ. ನಮ್ಮ ವ್ಲಾಗ್ ನೋಡ್ತಾ ಇರಿ ಕಂಟಿನ್ಯೂ. ಬರ್ರಿ, ಈಗ ಜಸ್ಟು ರೆಡಿಯಾಗಿ ಹೊರ ಬಂದಿದ್ದೇವೆ. ಇಲ್ಲಿ ನೋಡ್ರಿ, ನಮ್ಮ ದೋಸ್ತ ಸಿಕ್ಯಾನ, ಬೊಕ್ಕಳದಿಂದ ಬೆಂಗಳೂರಿಂದ ಬಂದಾನ. ಇಲ್ಲಿ ನೋಡ್ರಿ, ರೆಡಿಯಾಗಿ ನಿಂತೀವಲ್ಲ ಅಷ್ಟೊಳಗೆ ನಮ್ಮ ಕಿರಣ್ ಬಂದರು. ಅವ್ರು ರೆಡಿಯಾಗಿ ಏನಂತ ಇಸ್ತ್ರಿ ಮಾಡ್ಕೋಬೇಕಂತ ನಡೆದೆ. ಈಗ ಇನ್ನೊಂದು ಹೇಳಲ್ಲ ನೀವು, ಯಾಕಂದ್ರೆ ಸಸ್ಪೆನ್ಸ್. ನಾ ಈಗ ಏನಂತ ಹೇಳ್ದಂತಂದ್ರೆ ನೀವು ಮತ್ತೆ ನೋಡಲ್ರಿ ನನ್ನ ವಿಡಿಯೋ. ಅದ ಕಡೆ ಇಸ್ತ್ರಿ ಮಾಡ್ಕೊಳಕ್ ನಡೆದೇವೆ.
ಎಲ್ಲರೂ ಅಲ್ಲೇ ಬರ್ತಾ ಮಾಡ್ಕೊಂಡು ಸೀದಾ ಚಕ್ರ ಅತ್ಯಂತ ಎಲ್ಲ.
ಈಗ ಈಗ ಇಲ್ಲರ ದುಕಾನ್ ಮುಚ್ಚದ, ಬೇರೆ ದುಕಾನ್ ನಡೆದೇವು. ನೋಡ್ರಿ, ಕಮಲಾಡ್ದೊಂದು ಇಸ್ತ್ರಿ ದುಕಾನ್ಗಳು ಇಲ್ಲ ಅಂದ್ರೆ ಅವ ಬಂದವ. ಈಗ ನೋಡ್ರಿ, ನಾವು ಆಗಿನ ಟೈಮಿಗ ಅಣ್ಣರ್ದು ಇಸ್ತ್ರಿ ಏನಪ್ಪ ಅಂಗಿ ಇಸ್ತ್ರಿ ಇಲ್ಲ, ಇಸ್ತ್ರಿ ಮಾಡ್ಕೊಬೇಡ ಊರೆಲ್ಲ ಬಂದಿದೆ. ಅವ ದುಕಾನ್ಗಳು ಖರೆ ಎಲ್ಲ ಬಂದವ. ಫೈನಲಿ ಒಂದು ದುಕಾನ್ ಸಿಕ್ಕ್ಯದ ಖರೆ, ದುಕಾನ್ದಾಗ ಇಸ್ತ್ರಿ ಮಾಡೋರು ಇಲ್ಲ. ಈಗ
ಬರೀ ಬರ್ತಾನ.
ನಂಬರ್ ಹಾಕೋಲ್ ಬರ್ದಾರ, ಫೋನ್ ಹಚ್ಲತ್ತಿದೆ. ಈಗ ಈಗ ಬಂದ್ರಿ ಅಣ್ಣವ್ರು ಇಸ್ತ್ರಿ ಮಾಡ್ತಾರೆ ಇಲ್ಲಿ. ಈಗ ಅವ್ರದ್ದೆಲ್ಲ ಇಸ್ತ್ರಿ ಎಲ್ಲ ಆಯ್ತು. ಈಗ ನಾವ್ ಏನಪ್ಪ ಬೇರೆ ಗಾಡಿ ಮೇಲೆ ನಡೆದೇವು. ನಾವ್ ಎಲ್ಲಿ ನಡೆದೇವು ಅಂದ್ರೆ ಈಗ ಹೇಳ್ತೇನೆ ನಿಮ್ಗೆ. ನಾವು ನಡೆದೇವು ನಮ್ಮ ಮನೆ ಬರ್ತೀವಿ ಲಗ್ನ ಅದ ಜಲಂಗೆ ಫಂಕ್ಷನ್ ಅಂದಾಗ ಅಲ್ಲಿ ನಡೆದೇವು. ಇಲ್ಲಿ ಇಲ್ಲಿ ನೋಡ್ರಿ, ನಾವು ಮುಂದೆ ಬಂದಿದ್ದೇವಲ್ಲ, ಈಗ ಅವ್ರಿಗೆ ಬಂದ್ರು. ಈಗ ಹಿಂದೆ ಬಿದ್ದಿದ್ರು, ಅವ್ರಿಗೆ ಬಂದ್ರು. ಈಗ ಇಲ್ಲಿ ನೋಡ್ರಿ, ಫೈನಲಿ ಬಂದೇವು ಎಲ್ಲರೂ. ಗುರುನಾಮ್ ಗ್ಯಾಂಗ್ ಅದ ನೋಡ್ರಿ ಇದು. ರೆಡಿಯಾಗಿ ಬಂದಿದ್ದೆವು. ಇಲ್ಲಿ ತೋಲ್ ಬಾಜದಾವ ಹೊಂಟದ ನೋಡ್ರಿ. ಪೂರಾ ಮ್ಯಾ ಹೌದು ತೋರಿಸ್ತೇನೆ ನಿಮಗೆ ಎಲ್ಲ ಪೂರಾ ಡೀಟೇಲ್ದಾಗ. ನೋಡ್ರಿ, ಫೈನಲಿ ಒಳಗೆ ಬಂದಿದ್ದೆವು. ಮದ್ಮಗ ಮದ್ಮಗಳು ಇಬ್ಬರು ಇಲ್ಲೇ ಬಂದಾರ. ಲಗ್ಗುಳಕ್ ಬಂದಾರ ಖರೆ, ಒಬ್ಬರಿಗೆ ಅಕ್ಷಂತಿ ತಗೊಂಡಿಲ್ಲ ಈಗ. ಇಲ್ಲಿ ನೋಡ್ರಿ, ಅಕ್ಷಂತಿ ತಗೊಂಡಿಲ್ಲ, ಹಂಗೆ ಬಂದ್ ಕುಂತಾರ. ನಮ್ ಹುಲಿಗಳೆಲ್ಲ ಊಟ ಮಾಡ್ತಾವ ನೋಡ್ರಿ. ತಾಟ್ ಗಿಟ ಹಚ್ಕೊಳತ್ತೇವ್, ಫುಲ್ ಊಟ ಅದ. ಬೊಕ್ಕಳದಿಂದ ಬಾದ ಏನಂತ ಹೊರಗಿನ ಊಟ ಉಳ್ಳತ್ತಿದ್ದೆವು. ಎಲ್ಲರೂ ಉಳ್ಳಕ್ ನಿಡ್ಕೊಂಡ್ ಬಂದೇವು, ಉಳ್ಳತ್ತಿದ್ದೇವು. ಈಗ ಇಲ್ಲಿ ನಮ್ದು ಆಕಾಶ್ ಭಾಯರ ಬೊಕ್ಕಳದಿಂದ ಬಾ ಸಿಕ್ಕ್ಯಾರ ನಮಗ.
ಹೆಂಗಂದ್ರ ಭೂಮಿ ತಾಳಲ್ಲ ಸರ್.
ಎಷ್ಟ್ ಮಂದಿ ಮಕ್ಕೊಂಡ್ರ ನೋಡ್ರಿ, ಮಸ್ತ್ ಊಟ ಮಾಡ್ಯಾರ ಒಳಗ. ಇಲ್ಲಿ ಬಂದು ಮಕ್ಕೊಂಡ್ರ. ನಾವು ಮಸ್ತ್ ಕುಂತಿದ್ದೇವೆ ತಣ. ಅಲ್ಲಿ ನೋಡ್ರಿ, ಅವ್ರು ಬಾ ಅಂತಂದ್ರ ಅಲ್ಲಿ ನಿಂತಾರ. ಇಲ್ಲಿ ನೋಡ್ರಿ, ಫಸ್ಟ್ ಕ್ಲಾಸ್ ಊಟ ಗೀಟ ಮಾಡಿ ಕೆಳಗೆ ಬಂದಿದ್ದೆವು. ಈಗ ಫಂಕ್ಷನ್ ಎಲ್ಲ ಮುಗೀತು, ಮನೆಗೆ ನಡೆದೆವು. ನಮ್ದು ಇದು ವಿಡಿಯೋ ಪೂರಾ ನೋಡ್ರಿ. ಹಂಗೆ ನಮ್ಮ ಚಾನಲ್ ಮೇಲೆ ಹೊಸರಿದ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಎಲ್ಲರೂ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಜೈ ಹಿಂದ್.